ಎಸ್, ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗುತ್ತಾ? ಇದೇ ಪ್ರಶ್ನೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸ್ತೀನಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಬಿಜೆಪಿ ವಕ್ತಾರರಾಗಿರುವಂತಹ ಶರತ್ ಹೆಗಡೆಯವರು, ಆಮ್ ಆದ್ಮಿ ಪಕ್ಷದ ವಕ್ತಾರರಾಗಿರುವಂತಹ ರವೀಶ್ ದಾಸಪ್ಪನವರು, ಜೆಡಿಎಸ್ನ ವಕ್ತಾರರಾಗಿರುವಂತಹ ತಿಮ್ಮೇಗೌಡರು, ಅದೇ ರೀತಿಯಾಗಿ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಸತೀಶ್ ಚಂದ್ರೇಗೌಡರು ಕೂಡ ನಮ್ಮ ಜೊತೆ ಇದ್ದಾರೆ. ನಾಲ್ಕು ಜನ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಚಂದ್ರೇಗೌಡರ, ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ, 2.5 ವರ್ಷದಿಂದ ನೋಡ್ತಾ ಇದ್ವಿ. ಈಗ ಫೈನಲ್ ಕ್ಲೈಮ್ಯಾಕ್ಸ್ಗೆ ಬಂದಿದೆ, ನವೆಂಬರ್ ಬಳಿಕ ಬದಲಾವಣೆ ಆಗ್ತಾರೆ ಅನ್ನುವ ಚರ್ಚೆ ಶುರುವಾಗಿದೆ.
ಚರ್ಚೆ ಶುರುವಾಗಿದೆ ಅಷ್ಟೇ, ಕ್ಲೈಮ್ಯಾಕ್ಸ್ ಬಂದಿದೆ ಅಂತ ಯಾರು ಹೇಳ್ತಾ ಇಲ್ಲ.
ಹ್ಮ್ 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 ಹ್ಮ್
DCM ಕೂಡ ಹೇಳಿಲ್ಲ ಅಥವಾ CM ಕೂಡ ಹೇಳಿಲ್ಲ. ಅವರ ಅಭಿಮಾನದ ಮೇಲೆ ಅಥವಾ ಅವರ ಫಾಲೋವರ್ಸ್ ಇರ್ಬೋದು ಹೇಳ್ತಾ ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್
DCM ಮೊನ್ನೆ ಕೂಡ ವಾರ್ನಿಂಗ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಏನಂತ ವಾರ್ನಿಂಗ್ ಮಾಡಿದ್ದಾರೆ? ಯಾರು ಕೂಡ ವಿಚಾರನ ಚರ್ಚೆ ಮಾಡಬಾರ್ದು, CM followers ಇರ್ಬೋದು ಅಥವಾ ನನ್ನ ಫಾಲೋವರ್ಸ್ ಇರ್ಬೋದು, ಯಾರಾದರೂ ನಾವು ನೋಟಿಸ್ ಕೊಡ್ತೀವಿ, ಕ್ರಮ ತಗೋತೀವಿ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಚರ್ಚೆ ಮಾಡ್ತಾ ಇರೋದು ಯಾರು? ಮಾಧ್ಯಮಗಳು, ಸಮಾಜದಲ್ಲಿ ಚರ್ಚೆ ಆಗ್ತಾಯಿದೆ. ಬಟ್ power sharing ಆಗಿದೆ ಆಗಿಲ್ಲ ಅನ್ನೋ ವಿಚಾರ ಯಾರಿಗೆ ಗೊತ್ತಿದೆ?
ಹ್ಮ್ ಯಾರಿಗೆ ಗೊತ್ತಿದೆ? ನಿಮಗೆ ಗೊತ್ತಿರ್ಬೇಕೆಲ್ಲವೂ ಕೂಡ.
ಕಾರ್ಯಕರ್ತರು ಅವರವರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ.
ಹ್ಮ್ ಹ್ಮ್
DK Shivakumar ಪರ ಇರ್ತಕ್ಕಂಥವ್ರು ಅಥವಾ ಅವರ ಕಮ್ಯುನಿಟಿಯವರು ಕೆಲವರು CM DK Shivakumar ಪಕ್ಷಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ತುಂಬ ಅಪಾರವಾದ್ದು, ಅದ್ರ ಬಗ್ಗೆ ಅಭಿಮಾನ ಇಟ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ DK Shivakumar ಅವರು CM ಆಗಬೇಕು ಅಂತ.
ಹ್ಮ್ ಹ್ಮ್
ಅದೇ ರೀತಿ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅನ್ನೋದು ಅವರ ಅಭಿಮಾನಿಗಳ, ಅವರ ಬೆಂಬಲಕರ ಮಾತಾಗಿರ್ತದೆ.
ಹ್ಮ್
ಅದನ್ನು power sharing ಅನ್ನೋದು ಸೃಷ್ಟಿ ಮಾಧ್ಯಮದಲ್ಲಿ ಹೋಗ್ತಾ ಇದೆ ಅಲ್ವಾ?
ಹ್ಮ್ ಓಕೆ, ಈ ಸೃಷ್ಟಿ ಮಾಧ್ಯಮಗಳಿಗಿಂತ ನಿಮ್ಮಲ್ಲೇ ಇತ್ತಾ ಅಂತ ಹೇಳ್ಬಿಟ್ಟು ನನಗನ್ನಿಸ್ತಾ ಇರುವಂತ ಕಾರಣ ಏನು ಅಂತ ಹೇಳಿದ್ರೆ, ನಾನು ಎಕ್ಸಾಂಪಲ್ ಕೊಡ್ತೀನಿ. ಈ ಹಿಂದೆ ಸರ್ಕಾರ ಬಂದಂಥ ಸಂದರ್ಭದಲ್ಲಿ MB ಪಾಟೀಲರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, 5 ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇರ್ತಾರೆ ಅಂತ. ಆಗ DK Suresh ಅವರು ಒಂದು ಅವಾಜನ್ನ ಹಾಕಿದ್ರು ವಿಧಾನಸೌಧದಲ್ಲಿ. ಯಾರು ಹೇಳಿದ್ರು ನಿಮಗೆ ಹಂಗಾಗುತ್ತಾ ಅಂತ ಹೇಳಿ? ನೋಡಿ, ಆರಂಭದಲ್ಲೇ 5 ವರ್ಷ ಸಿದ್ದರಾಮಯ್ಯನವರೇ ಇರ್ತಾರೆ ಅಂತ ಘೋಷಣೆ ಮಾಡಿಬಿಟ್ಟಿದ್ರೆ ಇವತ್ತು ಈ ಚರ್ಚೆನೇ ಇರ್ತಾ ಇರ್ಲಿಲ್ಲ.
ಚರ್ಚೆ ಇರ್ತಾ ಇರಲಿಲ್ಲ. ಬಟ್ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮಧ್ಯೆ ಏನು ಒಪ್ಪಂದ ಆಗಿದೆ ಅನ್ನೋದು ಅವ್ರಿಗೆ ಒಪ್ಪಂದ ಆಗಿದೆ ಅಥವಾ ಆಗಿಲ್ಲ ಅನ್ನೋದು ಕೂಡ ಇವತ್ತವರೆಗೂ ಯಾರಿಗೂ ಅದು ಆ ರಹಸ್ಯ ಗೊತ್ತಿಲ್ಲ.
ಒಪ್ಪಂದ ಆಗಿದೆ, ಹ್ಮ್ ಹ್ಮ್ ಹ್ಮ್
ಕಾರ್ಯಕರ್ತರು ನಾವು ನಮ್ಮ ಅಭಿಪ್ರಾಯ ಹೇಳ್ಬೋದು ಅಷ್ಟೇ.
ಓಕೆ.
ನಾಯಕರುಗಳು ಅಥವಾ ಅವರವರ ಹಿಂಬಾಲಕರು, ಈಗ DK Shivakumar ಅಭಿಮಾನಿಗಳು DK Shivakumar CM ಆಗಬೇಕು, 30-35 ವರ್ಷದ ಸಮಗ್ರ ಒಂದು ಕೊಡುಗೆ ಕಾಂಗ್ರೆಸ್ ಪಕ್ಷಕ್ಕೆ, ಅವರು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಇವತ್ತು ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷನ 136 ಸೀಟ್ ಗೆಲ್ಲಿಸುವಲ್ಲಿ ಅವರ ಪಾತ್ರ ತುಂಬ ದೊಡ್ಡದಿದೆ.
ಹ್ಮ್ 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 ಹ್ಮ್
ಅದೇ ರೀತಿ ಸಿದ್ದರಾಮಯ್ಯ ನಾಯಕತ್ವ ಕೂಡ ಕಾಂಗ್ರೆಸ್ ಪಕ್ಷದವರು ಒಪ್ಪಬೇಕಾಗುತ್ತೆ.
ಹ್ಮ್ ಹ್ಮ್
ಅಂತಿಮವಾಗಿ ಇವಾಗ ಮುಖ್ಯಮಂತ್ರಿಗಳು ನೆನ್ನೆ ಏನು ಹೇಳಿದ್ದಾರೆ ಅಂದರೆ, ಹೈಕಮಾಂಡ್ ಏನು ತೀರ್ಮಾನ ತೊಗೊಂಡ್ರು ನಾವು ಅದಕ್ಕೆ ಬದ್ಧ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಓಕೆ. ಶರತ್ ಸರ್, ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಅದು ಆಂತರಿಕ ವಿಚಾರ, ಅವ್ರ ಪಕ್ಷದ ಬಿಟ್ಟಿದ್ದ ವಿಚಾರ. ಬಿಜೆಪಿಯವರು ಯಾಕೆ ಪದೇ ಪದೇ ಆ ಕ್ರಾಂತಿ ಆಗುತ್ತೆ ಈ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾರೆ. R Ashok ಅವರು ಕಳೆದ 1 ವರ್ಷದಿಂದ ಹೇಳ್ತಾರೆ, ಇನ್ನು ಮುಗೀತೇ ಹೋಯ್ತು, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಬಿಡ್ತಾರೆ, ಟೈಮ್ ಶುರುವಾಗಿದೆ, ಟಿಕ್ ಟಿಕ್ ಶುರುವಾಗಿದೆ ಅಂತ ಹೇಳ್ತಾರಲ್ವಾ?
ನೋಡಿ, ಅವ್ರದ್ದೇನು power sharing ಇರ್ಬೋದು, ಏನೇ ಅವರು ಏನು ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ.
ಹ್ಮ್
ಆದರೆ ನಮ್ಮದು ಪ್ರಶ್ನೆ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇವತ್ತಿನ ದಿವಸ ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಾಗಿನಿಂದ ಒಂದು ಗುಂಡಿಯನ್ನು ಮುಚ್ಚಲಿಕ್ಕಾಗಲಿಲ್ಲ.
ಹ್ಮ್
ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಇಬ್ಬರು ಮಹಾನ್ ನಾಯಕರ ಸಮ್ಮುಖದಲ್ಲಿ ಒಂದು ಗುಂಡಿ ಮುಚ್ಚೋ ಯೋಗ್ಯತೆ ನಿಮ್ಮಿಬ್ಬರಿಗಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ನೀವು 136 140 ಸೀಟು ಅಂತ ಹೇಳ್ತಾ ಇದ್ದೀರಲ್ಲ, 140 ಸೀಟ್ ತಂದಿರೋದು ಈ ಮಹಾಜನತೆ ನಿಮ್ಮ ಕುರ್ಚಿ ಕಚ್ಚಾಟಕ್ಕೋಸ್ಕರ ಅಲ್ಲ, ನಿಮ್ಮ ಒಳಜಗಳಗಳ ಇದಕ್ಕೋಸ್ಕರ ಅಲ್ಲ, ಧರ್ಮ ಧರ್ಮಗಳಲ್ಲಿ ವಿಷಬೀಜ ಬಿತ್ಕೊಳ್ಳಿಕ್ಕೋಸ್ಕರ ಅಲ್ಲ. ಇವತ್ತಿನ ದಿವಸ ಎಲ್ಲದೂ ಆಗ್ತಾ ಇದೆ ಕಾಂಗ್ರೆಸ್ಸಿಂದ.
ಹ್ಮ್
ಈಗ ನಮ್ಮ ಕಾಂಗ್ರೆಸ್ನ ವಕ್ತಾರರಂದ್ರು ಮಾಧ್ಯಮಗಳು ಹೇಳ್ತಾ ಇದೆ ಅಂತೇಳಿ ಸ್ವತಃ DK Shivakumar ಅವರು ನ್ಯಾಷನಲ್ ಚಾನಲ್ ಕುತ್ಕೊಂಡು ಹೇಳ್ತಾರೆ, ಇದು ಒಪ್ಪಂದ ಆಗಿದೆ, it's agreement ಅಂತೇಳಿ ಅವರೇ ಹೇಳಿಕೆ ಕೊಟ್ಟಿದ್ದಿದೆ.
ಹ್ಮ್
ಮತ್ತೆ ಇದು ಮಾಧ್ಯಮ ಹೇಳಿಕೆ ಕೊಡ್ತಾ?
ಹ್ಮ್
ಮಾಧ್ಯಮ ಅದವರೇ ಸೃಷ್ಟಿ ಮಾಡಿದ್ದಾ ಇದು?
ಹೌದು, ನಿಜ.
ಇಲ್ವಲ್ಲ, ಅವರೇ ಹೇಳಿಕೆ ಕೊಟ್ಟಿದ್ರು ಹಿಂದೆ, ಸುಮಾರು ಒಂದು 3-4 ತಿಂಗಳ ಹಿಂದೆ ಇರ್ಬೋದು ನನ್ನ ಭವಿಷ್ಯ.
ಹ್ಮ್ ಹ್ಮ್ ಹೌದು,
3-4 ತಿಂಗಳ ಹಿಂದೆ ಇವರು ನ್ಯಾಷನಲ್ ಚಾನಲ್ ಕುತ್ಕೊಂಡು ಒಂದು ಡಿಬೇಟ್, ಒಂದು ಯಾವುದೋ ಒಂದು ಡಿಸ್ಕಷನ್ನಲ್ಲೇ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ.
ವಿಶೇಷ ಸಂದರ್ಶನ.
ಹಾಗಾಗಿ ಅದು ಇಡೀ ಮಾಧ್ಯಮದಲ್ಲಿ, ಇಡೀ ಜನತೆಯಲ್ಲಿ, ಇವರ ಪಕ್ಷದಲ್ಲಿ ಚರ್ಚೆ ಆಗಿದೆ.
ಹ್ಮ್
ಅದು ಇವತ್ತಿನ ದಿವಸ ನೀವು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗಿಂದ ಅದೇ ನೀವು ಹೇಳಿದ್ರಿ, ಪ್ರಸ್ತಾಪ ಮಾಡಿದ್ರಿ, 5 ವರ್ಷ ಮುಖ್ಯಮಂತ್ರಿ ಅಂದ್ರೆ ಇರ್ತಾನೆ ಇರಲಿಲ್ಲ ಈ ತರ ಸಮಸ್ಯೆಗಳು.
ಹ್ಮ್ ಮುಕ್ತಾಯ ಕಂಪ್ಲೀಟ್ ಆಗ್ತಿತ್ತಲ್ವಾ ಅಂತ.
ಈಗ ನೀವು power sharing ಅಲ್ಲಿ 2.5 ವರ್ಷ ಒಪ್ಪಂದ ಆಗಿದೆ ಅಂತೇಳಿ ನಿಮ್ಮಲ್ಲೇ ಏನೋ ಒಡಂಬಡಿಕೆ ಆಗಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಚರ್ಚೆ ಆಗಿದೆ.
ಹ್ಮ್
ಪ್ರತಿ ಸಲನೂ ಇವರ ಗುದ್ದಾಟದಲ್ಲಿ ಹೈಕಮಾಂಡ್ ಅವ್ರು ಬರ್ತಾರೆ, ಅವರು ಕಪ್ಪ ತೆಗೆದುಕೊಂಡು ಹೋಗ್ತಾರೆ.
ಹ್ಮ್
ಈಗ ಸುರ್ಜೇವಾಲ ಅವರು ಬಂದಿದ್ದಾರೆ, ಯಾಕೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಅವರದ್ದು ಒಳಜಗಳ ಆಗಿದೆ.
ಹ್ಮ್ ಹ್ಮ್
ಯಾರು ಹೆಚ್ಚಿಗೆ ಇದೊಂದು ATM ಮಾಡ್ಕೊಂಡಿದ್ದಾರೆ.
ಹ್ಮ್
ಈ ಏನು ಕರ್ನಾಟಕ ಏನು ಕಾಂಗ್ರೆಸ್ ಸರ್ಕಾರ ಏನು ಆಗಿದೆ ಅಂತ ಹೇಳಿದ್ರೆ, ಪ್ರತಿಯೊಂದು ಸಂದರ್ಭದಲ್ಲಿ ಈ ನಮ್ಮ ಖಜಾನೆಯಿಂದ ಅಲ್ಲಿ ಕಾಂಗ್ರೆಸ್ನ ಹೈಕಮಾಂಡಕ್ಕೆ ಸಾಕಷ್ಟು ಹಣಗಳ ಹೊಳೆಯೇ ಹರಿದಿದೆ ಅಂತೇಳಿ ಈ CM ಬದಲಾವಣೆ ಸಮಯದಲ್ಲಿ ಸುರ್ಜೇವಾಲ ಬರ್ತಾರೆ, ಇಲ್ಲಾಂದ್ರೆ ವೇಣುಗೋಪಾಲ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ಸಲ ಅವ್ರ ಟೈಮು, ಒಂದ್ಸಲ ಇವ್ರ ಟೈಮು.
ಹ್ಮ್
ಆ ಸಂದರ್ಭದಲ್ಲಿ ಇವತ್ತಿನ ದಿವಸ ಖಜಾನೆ ಲೂಟಿ ಮಾಡುವ ಕೆಲಸದಲ್ಲಿ ಹೈಕಮಾಂಡ್ ತೊಡಗಿದೆ, ಕಾಂಗ್ರೆಸ್ನ ಹೈಕಮಾಂಡು.
ಹ್ಮ್
ನಿಮ್ಗೆ ಯಾವುದೇ ರೀತಿಯಾದ ಜನರ ಪರವಾಗಿ ಕೆಲಸ ಮಾಡುವ ಒಂದು ಯೋಚನೆ ಇಲ್ಲ.
ಹ್ಮ್
ಇವತ್ತಿನ ದಿವಸ ಉತ್ತರ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಮಳೆಯಿಂದ ಬೆಳೆ ಹಾನಿಯಾಗಿದೆ.
ಹ್ಮ್
ಒಬ್ಬರೇ ಒಬ್ಬರು ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾದರೂ ಏನಾದ್ರು ಭೇಟಿ ಕೊಟ್ರಾ?
ಓಕೆ.
ರೈತರ ಸಮಸ್ಯೆಯನ್ನು ಆಲಿಸಿದ್ರಾ?
ಹ್ಮ್
ಇವತ್ತಿನ ದಿವಸ R. Ashok ಆಗಿರ್ಬೋದು, ರಾಜ್ಯಾಧ್ಯಕ್ಷರಾದ ನಮ್ಮ BJP ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಇರ್ಬೋದು, ಹಬ್ಬದ ಸಮಯದಲ್ಲೂ ಸಹಿತ ರೈತರ ಕಷ್ಟವನ್ನು ಆಲಿಸಿದ್ದಾರೆ, ಅವರ ಸಮಸ್ಯೆಗಳನ್ನ ಇದು ಮಾಡಿದ್ದಾರೆ, ಪ್ರತಿ ಹಳ್ಳಿಗಳಿಗೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ.
ನೀವು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವಾಗಿ ನೀವು ಇವತ್ತಿನ ದಿವಸ ಏನ್ ಮಾಡ್ತಾ ಇದ್ದೀರಾ?
ಹ್ಮ್
ಒಂದು ವೈಮಾನಿಕ ಸಮೀಕ್ಷೆ ಮಾಡಿಬಿಟ್ರೆ ರೈತರ ಸಮಸ್ಯೆಗಳು ಇದಾಗತ್ತಾ?
ಓಕೆ ಓಕೆ, ಸಮೀಕ್ಷೆ ಬಗ್ಗೆ ಮಾತನಾಡ್ತೀನಿ ಗೌಡ್ರೆ.